ಎಲ್ಲರಿಗೂ ನಮಸ್ಕಾರ ರೀ. ಬೆಳಗಿನ ತಿಂಡಿಗೆ ಏನು ಮಾಡಬೇಕು? ದಿನ ಇಡ್ಲಿ, ಉಪ್ಪಿಟ್ಟು, ಅವಲಕ್ಕಿ ಆದ ಈದ ತಿಂದು ತಿಂದು ಬೇಜಾರಾಗಿರ್ತೈತಿ. ಅದ್ರೊಳಗೆ ಮಾಡಬೇಕಾದ್ರೆ ಟೈಮ್ ಇರಂಗಿಲ್ಲ. ಅಂಥ ಟೈಮ್ ಒಳಗೆ ಪಟ್ ಅಂತೇಳಿ ಮಾಡಬೇಕಾದ್ರೆ ಈ ರೆಸಿಪಿ ಭಾಳ ಅಂದ್ರೆ ಭಾಳ ಭಾರಿ ರೆಸಿಪಿ ಐತ್ರಿ ಇದು. ಈ ರೆಸಿಪಿ ನೀವು ಒಂದು ಸಲ ನೋಡ್ರಿ ಅಂದ್ರೆ ಪ್ರತಿ ಸಲ ನೀವು ಇದನ್ನು ಮಾಡ್ತೀರಿ. ಭಾಳ ಈಸಿಯಾಗಿ ಕೇವಲ ಹತ್ತು ನಿಮಿಷದೊಳಗೆ ಮಾಡುವಂಥ ರೆಸಿಪಿ. ಇದನ್ನು ಹೆಂಗೆ ಮಾಡಿದೀವಿ, ಏನು ಮಾಡಿದೀವಿ ಅಂತ ನೋಡೋಕ್ಕಿಂತ ಮೊದಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ಒಂದು ಎರಡು ಉಳ್ಳಾಗಡ್ಡಿ ಸಣ್ಣ ಹೆರ್ಚಿಟ್ಕೊಂಡೀವಿ, ಒಂದು ಟೊಮೆಟೊ, ಒಂದು ಏಳೆಂಟು ಬೆಳ್ಳುಳ್ಳಿ ಹೆಸಳ, ಆಮೇಲೆ ಒಂದು ಮೂರು ನಾಲ್ಕು ಮೆಣಸಿನಕಾಯಿ, ಕೊತ್ತಂಬರಿ, ಮೊಸರು. ಈಗ ನಾವು ಇದಕ್ಕೆ ಪಾಲಕ್ ಸೊಪ್ಪು ತೊಗೊಂಡೀವಿ ರೀ. ಪಾಲಕ್ ಸೊಪ್ಪು ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ಇದ್ರೊಳಗೆ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರ್ತೈತಿ, ಅದಕ್ಕೆ ಪಾಲಕ್ ಸೊಪ್ಪು ತಿನ್ಬೇಕ್ರಿ. ಈ ಪಾಲಕ್ ಸೊಪ್ಪು ಹಾಕಿ ನಾವು ಇವತ್ತು ದೋಸೆ ಮಾಡೋರ್ದವ್ರಿ. ಇದಕ್ಕೆ ಒಂದು ವಾಟಿ ಆಗುವಷ್ಟು ರವಾ ತೊಗೊಂಡೀವಿ, ಆಮೇಲೆ ಒಂದು ಸಣ್ಣ ವಾಟಿ ಆಗುವಷ್ಟು ಕಡಲೆ ಹಿಟ್ಟು ತೊಗೊಂಡೀವಿ. ಇವು ಎರಡು ಇಂಗ್ರೀಡಿಯೆಂಟ್. ಆಮೇಲೆ ಚಟ್ನಿ ಮಾಡೋಕೆ ಕೊಬ್ಬರಿ, ಆಮೇಲೆ ಪುಟಾಣಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಮೆಣಸಿನಕಾಯಿ, ಕೊತ್ತಂಬರಿ ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಪಟ್ ಅಂತೇಳಿ ಚಟ್ನಿ ಮಾಡ್ಕೊಂಬಿಡೋದ್ರಿ. ಸಾಂಬಾರ ಆದ ಇದ ಮಾಡಂಗಿಲ್ಲ ರೀ. ಇಲ್ಲಂದ್ರೆ ನಿಮ್ಮ ಕಡೆ ಬೆಣ್ಣೆ ಇತ್ತಂದ್ರೆ ಬೆಣ್ಣೆ ಜೊತೆ, ಇಲ್ಲಂದ್ರೆ ಟೊಮೆಟೊ ಸಾಸ, ಟೊಮೆಟೊ ಕೆಚಪ್ ಜೊತೆ ಇದನ್ನು ನೀವು ಸವಿಬೋದು. ಈಗ ನಾವು ಇವತ್ತು ಸಿಂಪಲ್ಲಾಗಿ ಪಟ್ ಅಂತೇಳಿ ಚಟ್ನಿ ಮಾಡೋದು ತೋರ್ಸಾಕತ್ತಿದ್ದೇನೆ ರೀ. ಈ ಚಟ್ನಿ ಭಾಳ ಅಂದ್ರೆ ಭಾಳ ರುಚಿಕರ ಆಕತಿ. ಈ ದೋಸೆಗೆ ಮಸ್ತ್ ಕಾಂಬಿನೇಷನ್ ಆಕತಿ ರೀ. ಚಟ್ನಿ ರೆಡಿ ಆತ್ರ ನಮ್ಮದು. ನೀವು ಬೇಕಂದ್ರೆ ಇದಕ್ಕೆ ತಡ್ಕ ಹಾಕ್ಬೋದು, ಬ್ಯಾಡಂದ್ರೆ ಈಗ ನೀವು ದೋಸೆ ಜೊತೆ ಸವಿಬೋದು. ಈಗ ಆ ಉಳ್ಳಾಗಡ್ಡಿ ಇತ್ತಲ್ಲ, ಎರಡು ಮೂರು ಉಳ್ಳಾಗಡ್ಡಿ ಸಣ್ಣ ಹೆರಿಚಿಟ್ಕೊಂಡಿದ್ವಲ್ಲ ಆ ಉಳ್ಳಾಗಡ್ಡಿ, ಆಮೇಲೆ ಒಂದು ಟೊಮೆಟೊ ಹೆರಿಚಿಟ್ಕೊಂಡಿದ್ದು ಆ ಟೊಮೆಟೊ, ಆಮೇಲೆ ಬೆಳ್ಳು ಹಸಿ ಶುಂಠಿ, ಮೆಣಸಿನಕಾಯಿ, ಕೊತ್ತಂಬರಿ ಎಲ್ಲ ನಾವು ಬಾಲಿಗೆ ಹಾಕಿಬಿಡತ್ತವ್ರಿ. ಹಿಂಗೆ ಬಾಲಿಗೆ ಹಾಕಿ ನಾವು ಕೊಬ್ಬರಿ ತುರಿನೂ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಮಸ್ತ್ ಆಕೈತ್ರಿ ಇದು. ಭಾಳ ಅಂದ್ರೆ ಭಾಳ ಬೆಸ್ಟ್ ಆಕೈತಿ. ಆ ಕಡೆ ನೀವು ನಾಷ್ಟಾಕ್ಕೆ ಕುಣಿಸಿ ಈ ಕಡೆ ರೆಡಿ ಮಾಡ್ಬೋದು ರೀ. ಅಷ್ಟು ಜಲ್ದಿ ಆಗುವಂಥ ದೋಸೆ ರೆಸಿಪಿ ಐತ್ರಿ ಅದು. ಅದು ಸಾದಾ ದೋಸೆ ಅಲ್ಲ, ಪಾಲಕ್ ದೋಸೆ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ ರೀ. ಈಗ ಅದನ್ನು ಒಣದ ಮಿಕ್ಸ್ ಮಾಡ್ಕೊಳ್ಳೋದು ನೋಡ್ರಿ. ಒಣದ ಇವೆಲ್ಲ ತರಕಾರಿಗಳು, ಉಳ್ಳಾಗಡ್ಡಿ, ಟೊಮೆಟೊ, ಇವೆಲ್ಲ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇವೆಲ್ಲ ಇದಾವಲ್ಲ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ನಾವು ಇದಕ್ಕೆ ಈಗ ಪಾಲಕ್ ಸೊಪ್ಪು ಹಾಕಿಬಿಟ್ಟು ನೋಡ್ರಿ. ಪಾಲಕ ಸಣ್ಣ ಹೆರಿಚಿ ಬಿಡೋದು ರೀ. ಸಣ್ಣ ಹೆರಿಚಿ ಇದ್ರೊಳಗೆ ಹಾಕೊಂಬಿಡೋದು. ಈಗ ನಾವು ಆ ಒಂದು ವಾಟಿ ಒಳಗೆ ಕಡಲೆ ಹಿಟ್ಟು ತೊಗೊಂಡಿದ್ವಲ್ಲ, ಕಡಲೆ ಹಿಟ್ಟು ಹಾಕಿದ್ವು ನೋಡ್ರಿ. ಕಡಲೆ ಹಿಟ್ಟು ಆದ ಕೂಡಲೇ ರವೆ.
ರವೆ ಹಾಕಿದ ನಂತರ ನಾವು ಇದಕ್ಕೆ ಗಟ್ಟಿ ಮೊಸರು ತೊಗೊಳಕತ್ತಿದ್ವಿ ರೀ. ಮೊಸರು ಫ್ರೆಶ್ ಇತ್ತಂದ್ರೆ ಭಾಳ ಚಲೋ. ದಯಮಾಡಿ ಗಟ್ಟಿ ಮೊಸರು ಇರಬೇಕು, ಫ್ರೆಶ್ ಮೊಸರು ತೊಗೊರಿ, ಹುಳಿ ಮೊಸರು ಬೇಡ. ಹುಸಿ ಹುಳಿ ಮೊಸರು ಇತ್ತಂದ್ರೆ ಅಷ್ಟು ರುಚಿ ಚಲೋ ಬರೋದಿಲ್ಲ. ಫ್ರೆಶ್ ಮೊಸರನ್ನ ಉಪಯೋಗಿಸ್ರಿ. ಈ ಮೊಸರು ತೊಗೊಂಡ ನಂತರ ನಾವು ಅದಕ್ಕೆ ಸ್ವಲ್ಪ ಜೀರಿಗೆ ಇದ್ರೆ ಜೀರಿಗೆ ಹಾಕ್ರಿ, ಇಲ್ಲಂದ್ರೆ ಅಜವಾನ ಕಾಳು ಇತ್ತಂದ್ರೆ ಅಜವಾನ ಕಾಳು ಹಾಕ್ರಿ. ಎರಡು, ಆಮೇಲೆ ಬಿಳಿ ಎಳ್ಳು, ಎರಡೂ ಟೇಸ್ಟ ಚಲೋ ಬರ್ತಾವೆ. ಅದಕ್ಕೆ ನಾವೀಗ ಹಾಕೀವಿ. ಈಗ ಖಾರ ನೋಡ್ಕೊಂಡು ಹಾಕ್ರಿ. ಮನ್ಯಾಗ ಸಣ್ಣ ಹುಡುಗರು ತಿನ್ನೋರಿದ್ರಂದ್ರೆ ಸ್ವಲ್ಪ ಕಡಿಮೆ ಹಾಕ್ರಿ, ದೊಡ್ಡವ್ರು ತಿನ್ನೋರಿದ್ರಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ರಿ. ಅರಿಶಿನ ಪುಡಿ, ಧನಿಯಾ ಪುಡಿ, ಆಮೇಲೆ ಸಾಂಬಾರು ಮಸಾಲ, ಇಷ್ಟೆಲ್ಲ ನಾವು ಇದಕ್ಕೆ ಹಾಕಿ ಮ್ಯಾಲೆ ಒಂದು ಚಿಟಿಕೆ ಸಕ್ಕರೆ ಹಾಕಿಬಿಟ್ಟೇವ್ರಿ. ಸಕ್ಕರೆ ಹಾಕಿತಂದ್ರೆ ಈ ದೋಸೆ ಐತಲ್ಲ, ದೋಸೆಗೆ ಕಲರ್ ಬರ್ತೈತೆ ರೀ, ಭಾಳ ಚಲೋ ಕಲರ್ ಬರ್ತೈತಿ. ಮತ್ತು ಚಕ ಚಕ ಅಂತೇಳಿ ಮಿಂಚ್ತಾವ. ಅದರ ಸಲುವಾಗಿ ಸಕ್ಕರೆ ನಾವು ಹಾಕಕತ್ತಿದ್ದೀವಿ. ನೀವು ಬೇಕಂದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಬೇಡ್ರಿ, ಸ್ಕಿಪ್ ಮಾಡ್ಬೋದು, ಆಪ್ಷನಲ್ ಐತದ. ಯಾಕಂದ್ರೆ ಸಕ್ಕರೆ ಹಾಕ್ತಂದ್ರೆ ಈ ದೋಸೆ ರುಚಿ ಭಾಳ ಚಲೋ ಆಕತಿ, ನೋಡೋಕ್ಕೂ ಭಾಳ ಚಂದ ಆಕತಿ ರೀ. ಈಗ ಒಣದೆಲ್ಲ ಮಿಕ್ಸ್ ಮಾಡ್ಕೊಂಡೀವಿ. ಇದನ್ನು ನಾವು ಈಗ ನೀರು ಹಾಕಿ ದೋಸೆ ಹಿಟ್ಟು ಇರ್ತೈತಲ್ಲ, ದೋಸೆ ಹಿಟ್ಟು ಹದಕ್ಕೆ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋರ್ದವ್ರಿ. ಒಂದು ಒಂದೂವರೆ ಗ್ಲಾಸ ನೀರು ಹಾಕಕತ್ತಿದ್ದೀವಿ. ಹದ ನೋಡ್ಕೊಂಡು ನೀರು ಹಾಕ್ರಿ, ಭಾಳ ತೆಳ್ಳಗೆ ಮಾಡಬೇಡ್ರಿ, ಭಾಳ ಗಟ್ಟಿನೂ ಇಡಬೇಡ್ರಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅದನ್ನು ನಾವು ಮಿಕ್ಸ್ ಮಾಡಾಕತ್ತಿದ್ದೀವಿ ರೀ. ಹಿಂಗೆ ಮಿಕ್ಸ್ ಮಾಡ್ಕೊತ ನೀವು ನೀರು ಹಾಕಿರಂದ್ರೆ ಟೆಕ್ಸ್ಚರ ಭಾಳ ಕರೆಕ್ಟಾಗಿ ಬರ್ತೈತೆ ರೀ. ನೀವು ಒಮ್ಮೆ ನೀರು ಹಾಕಿ ತಿರುವಿರಂದ್ರೆ ಒಂದು ಸಲ ತೆಳ್ಳಗಾಗೋ ಚಾನ್ಸಸ್ ಇರ್ತೈತಿ. ಆಮೇಲೆ ಮತ್ತೆ ಹಿಟ್ಟು ಹಾಕ್ರಿ, ರವೆ ಹಾಕ್ರಿ, ಅದೆಲ್ಲ ಬೇಡ. ನೀರು ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ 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 ಹಾಕ್ರಿ. ಈಗ ನಾವು ಒಂದು ಹದಕ್ಕೆ ಬಂದೈತಿ. ಈಗ ನೀವು ನೋಡ್ತಿರ್ಬೋದು, ಕರೆಕ್ಟಾಗಿ ಈ ಹದಕ್ಕೆ ಇಟ್ಕೊಂಡ್ರೆ ನಮ್ಮದು ದೋಸೆ ಭಾಳ ಕರೆಕ್ಟಾಗಿ ಬರ್ತೈತಿ. ಈಗ ಮ್ಯಾಲೆ ಹಿಂಗ ಪುಡಿ ಹಾಕೀವಿ ನೋಡ್ರಿ, ನಾವು ಹಿಂಗ ಪುಡಿ ಹಾಕೀವಿ, ಫ್ಲೇವರ ಭಾಳ ಚಲೋ ಕೊಡ್ತೈತ್ರಿ ಅದು. ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋರಿ. ಈಗ ಒಂದು ತವೆ ಇಟ್ಟೀವಿ. ಇದನ್ನು ತವೆ ಕಾಯೋ ತನಕ ರೆಸ್ಟಿಗೆ ಬಿಟ್ಟು ಬಿಡೋದ್ರಿ ಒಂದು ಹತ್ತು ನಿಮಿಷ. ತವೆ ಕಾದೈತಿ, ನಾವೀಗ ಹಾಕಕತ್ತೀವಿ ನೋಡ್ರಿ. ಹಾಂ, ಸ್ವಲ್ಪ ಒಂದು ಎರಡು ಚಮಚ ಹಾಕಿ ಚಮಚದಿಂದ ಸ್ವಲ್ಪ ಹಿಂಗೆ ಅಗಲ ಮಾಡಿಬಿಡೋದ್ರಿ. ಅಗಲ ಮಾಡಿ ಸ್ವಲ್ಪ ನಿಮ್ಮ ಕಡೆ ಎಣ್ಣೆ ಇತ್ತಂದ್ರೆ ಎಣ್ಣೆ ಹಾಕ್ರಿ, ಬೆಣ್ಣೆ ಇತ್ತಂದ್ರೆ ಬೆಣ್ಣೆ ಹಾಕ್ರಿ, ಇಲ್ಲಾಂದ್ರೆ ತುಪ್ಪ ಇತ್ತಂದ್ರೆ ತುಪ್ಪ ಹಾಕ್ರಿ, ಯಾವುದೂ ಹಾಕ್ರಿ. ಮಸ್ತ್ ಅಂದ್ರೆ ಮಸ್ತ್ ರುಚಿ ಕೊಡ್ತೈತಿ. ಒಟ್ಟು ಈ ಮೂರು ಪದಾರ್ಥ ಒಳಗೆ ಯಾವುದೂ ಹಾಕೋದ ಮರಿಬೇಡ್ರಿ. ಲಿಡ್ ಮುಚ್ಚಿ ಒಂದು ಎರಡು ನಿಮಿಷ ಇಟ್ಟು ಬಿಡೋರಿ. ಹಿಂಗೆ ಲಿಡ್ ಮುಚ್ಚಿ ಇಟ್ರಂದ್ರೆ ಕರೆಕ್ಟಾಗಿ ಅದು ಬೆಂದ ಬರ್ತೈತೆ ರೀ. ಎರಡು ನಿಮಿಷ ಆಗೈತಿ ನೋಡ್ರಿ, ಕರೆಕ್ಟಾಗಿ ಹಸಿ ಎಲ್ಲ ಹೋಗೈತಿ, ಅದ ಬೆಂದೈತಿ. ಈಗ ನಿಧಾನಕ್ಕೆ ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಅದು ನಿಧಾನಕ್ಕೆ ಹಿಂಗೆ ಹೊಳಿಸ್ಬಿಡೋದ್ರಿ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಜಲ್ದಿ ತಯಾರಾಗ್ತೈತ್ರಿ ಇದು. ಈ ದೋಸೆ ನೀವು ಒಂದು ಸಲ ಮನ್ಯಾಗ ಮಾಡಿಕೊಟ್ರಂದ್ರೆ ಮನ್ಯಾಗಿನವ್ರೆಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಭಾಳ ರುಚಿಕಟ್ಟಾಕತಿ. ಇದು ನೀವು ಹಂಗೆ ಬೆಣ್ಣೆ ಜೊತೆನೂ ಸವಿಬೋದು ರೀ. ಬೆಣ್ಣೆ ನಿಮ್ಮ ಕಡೆ ಶೇಂಗಾ ಚಟ್ನಿ ಇತ್ತಂದ್ರೆ ಶೇಂಗಾ ಚಟ್ನಿ ಬೆಣ್ಣೆ, ಶೇಂಗಾ ಚಟ್ನಿ ತುಪ್ಪ, ಆಮೇಲೆ ಚಟ್ನಿ ಸಾಂಬಾರು ಯಾವ್ದು ಬೇಕಾದ್ರ ಜೊತೆ ಸವಿಬೋದು. ಮಾಡೋಕ್ಕೆ ಟೈಮ್ ಇಲ್ದಾಗ ಹಿಂಗೆ ನೀವು ಪಾಲಕ ದೋಸೆನ ಮಾಡ್ಕೊಂಬಿಡ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಕತಿ. ಈಗ ಸರ್ವಿಂಗ್ ಬೌಲ್ ಒಳಗೆ ಈ ಕಡೆ ಚಟ್ನಿ ಐತಿ, ಆ ಕಡೆ ದೋಸೆ ಐತಿ. ದೋಸೆ ಮೇಲೆ ಒಂದು ಬೆಣ್ಣೆ ಪೀಸ್ ಇಟ್ಕೊಂಡಿವಿ. ನೀವು ಇದೇ ಟೈಪ್ ಮಾಡಿರಿ, ನಿಮ್ಮ ಮನ್ಯಾಗಿನವ್ರಿಗೆ ಮಾಡಿಕೊಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಲ್ದ ಯಾರ್ಯಾರು ವಿಡಿಯೋ ನೋಡಕತ್ತಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡೋ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡನಿಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.